ಹುಬ್ಬಳ್ಳಿಯಲ್ಲಿ ಪ್ರಾರಂಭಿಸಿರುವ ಎಲ್ಲ ವಧುವರರ ವೇದಿಕೆ ಹುಬ್ಬಳ್ಳಿಯಲ್ಲಿ ಶ್ರೀ ಬಿ ಕೆ ಬಾಳಣ್ಣನವರ್ ಇವರ ಮಾರ್ಗದರ್ಶನದಲ್ಲಿ ಧಾರವಾಡ ಬೆಳಗಾವಿ ಅಡಿಷನಲ್ ಜೋನಲ್ ಡೈರೆಕ್ಟರ್ ಮೋಹನ್ ಅಡರಕಟ್ಟಿ ಹಾಗೂ ಧಾರವಾಡ ಪಿಆರ್ಒ ನಾಗರಾಜ್ ನಾಗೂರು ಹಾಗೂ ರಾಯಬಾಗ ಪಿಆರ್ಒ ಶಂಕರ್ ಪೂಜೇರಿ, ಹಿರಿಯ ಮುಖಂಡ ಶ್ರೀ ಶಮೀರ್ ಖಾನ್ ಹಾಗೂ ಇತರರು ಸಂಚಾಲಕರಾಗಿ ಎಲ್ಲಾ ಸಮುದಾಯದ ವಧುವರರ ವೇದಿಕೆ ಪ್ರಾರಂಭವನ್ನ ಮಾಡಿದರು. ಬಸವ ಜಯಂತಿ ನಿಮಿತ್ತ ಪೂಜೆ ಮಾಡುವ ಮೂಲಕ ವಿದ್ಯುಕ್ತವಾಗಿ ಆರಂಭಿಸಿದರು. ಶ್ರೀಮತಿ ಜ್ಯೋತಿ ನಾಗೂರು ಹಾಗೂ ಕುಮಾರಿ ಶೋಭಾ ಪೂಜೇರಿ ಪೂಜೆಯನ್ನ ನೆರವೇರಿಸಿದರು. ವೇದಿಕೆ ಸಂಚಾಲಕರಾದ ಮೋಹನ್ ಅಡರಕಟ್ಟಿ ಹಾಗೂ ನಾಗರಾಜ್ ನಾಗೂರುರವರು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಮಾವೇಶವನ್ನ ಮಾಡುವುದಾಗಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸುವ ಜನರ ಉದ್ದೇಶವನ್ನ ಈಡೇರಿಸುವುದನ್ನ ಹೊಂದಿರುವ ಅಭಿಪ್ರಾಯವನ್ನ ತಿಳಿಸಿದರು. Shankar Pujeri, R five News bureau, Hubballi.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ ಆರ್ ಫೈವ್ ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. ಆರ್ ಫೈವ್ ನ್ಯೂಸ್ ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. ಆರ್ ಫೈವ್ ನ್ಯೂಸ್, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.